ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈಗ ಧನುರ್ಮಾಸ ಆಗಿದ್ದರಿಂದ ಯಾವಾಗಲೂ ಒಂದು ಸ್ವಲ್ಪ ಒಂದು ಹತ್ತು ದಿನ ಹಿಂಗೆ ಒಂಬತ್ತು ದಿನ ಹಾಗೆಲ್ಲ ಮಾಡ್ತಿದ್ದೆ. ಬಟ್ ಈ ಚಳಿ ಇರೋದಕ್ಕೆ ಧನುರ್ಮಾಸ ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಏನು ಮಾಡ್ತೇವೆ, ನಮ್ಮ ಲೇಔಟಲ್ಲೇ ಲೇಔಟಲ್ಲಿರೋರು ಎಲ್ಲರ ಹೆಸ್ರಿಗೂ ರುದ್ರಾಭಿಷೇಕ ಅಂತ ಹೇಳಿ ಮಾಡ್ತಾ ಮಾಡ್ತಾರೆ ದಿನ ಒಬ್ಬೊಬ್ಬರ ಹೆಸರಿಗೆ. ಹಾಗಾಗಿ ನಮ್ಮದು ಕೂಡ ನಿನ್ನೆ ದಿನ ಇತ್ತು. ಅದಕ್ಕೆ ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಥೇಳಿ ಬೆಳಗ್ಗೆ ಬೇಗನೆ ಹೋಗಬೇಕಿತ್ತು, ಐದು ಗಂಟೆ ಹಂಗೆ ಪೂಜೆಗೆ ಹೇಳಿದ್ರು ಅವರು. ಬಟ್ ಐದು ಗಂಟೆ ಆಗಲಿಲ್ಲ, ಆರು ಗಂಟೆ ಹಂಗೆ ರೆಡಿಯಾಗಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋದೆ, ನಾವು ಹೋಗೋ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಅರ್ಧ ತಾಸಿಗೆ ರಾಜುನೂ ಬಂದರು. ಸೊ ಇಬ್ಬರು ಕೂಡ ಹೋಗಿ ಧನುರ್ಮಾಸದ ಪೂಜೆ ಮಾಡಿಸ್ಕೊಂಡು ರುದ್ರಾಭಿಷೇಕ ಮಾಡ್ತಾರೆ. ಈಗ ಧನುರ್ಮಾಸದಲ್ಲಿ ಪ್ರತಿಯೊಬ್ಬರ ಹೆಸರಲ್ಲೂ ಕೂಡ ಲೇಔಟಲ್ಲಿ ಧನುರ್ಮಾಸದ ಪೂಜೆ ಮಾಡ್ತಾರೆ. ಸೊ ಹಂಗಾಗಿ ನಾವು ಕೂಡ ಆವತ್ತಿನ ದಿನ ನಮ್ಮ ಹೆಸರಲ್ಲೂ ಪೂಜೆ ಮಾಡಿಸ್ತಾ ಮಾಡ್ತಾಯಿದ್ರು. ಹಾಗಾಗಿ ನಾವು ಕೂಡ ಹೋದ್ವಿ. ಬೇಗನೆ ಹೋಗಬೇಕಾಗಿತ್ತು, ಬಟ್ ಲೇಟ್ ಆಗಿಬಿಡ್ತು ನಾವು ಹೋಗಿದ್ದು. ಈ ಚಳಿಗೆದ್ದು ಸ್ನಾನ ಪೂಜೆ ಅಂದ್ರೆ ಆಗೋದೇ ಇಲ್ಲ, ಅಷ್ಟು ಚಳಿ ಬೀಸ್ಬಿಟ್ಟೈತಿ. ಅಷ್ಟು ಬೆಳಗ್ಗೆನೇ ಅಯ್ಯಪ್ಪ ಹೆಂಗೋ ಒಟ್ಟಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು, ಪೂಜೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಸೊ ಅವರೇ ಬೆಳಗ್ಗೆ ಐದು ಗಂಟೆಗೇ ಬಂದು ಪೂಜೆ ಎಲ್ಲ ಮಾಡ್ತಾರೆ. ಬಟ್ ನಾವು ಅಟ್ಲೀಸ್ಟ್ ಪೂಜೆಗೆ ಹೋಗಿ ಕುಂದ್ರಕ್ಕೇನೆ ಈ ಥರ ಮಾಡ್ತೇವೆ. ಪಾಪ ಅವ್ರು ಬೆಳಗ್ಗೆ ಐದು ಗಂಟೆಗೆ ಬಂದು ಅಭಿಷೇಕ ಮಾಡಿ, ರುದ್ರಾಭಿಷೇಕ ಮಾಡಿ, ಹೂವಿನ ಅಲಂಕಾರ ಮಾಡಿ ಎಲ್ಲ ಮಾಡ್ತಾರೆ. ನಾವು ಅಟ್ಲೀಸ್ಟ್ ಒಂಚೂರು ಹೋಗಿ ಕುತ್ಕೊಳ್ಳೋಕೆ ವಿಚಾರ ಮಾಡ್ತೀವಿ. ಧನುರ್ಮಾಸದಲ್ಲಿ ಈ ಕಡೆ ಬೆಂಗಳೂರು ಜನ ಧನುರ್ಮಾಸ ಅಂತ ಭಾಳ ಮಾಡ್ತಾರೆ. ನಮ್ಮ ಕಡೆ ಧನುರ್ಮಾಸ ಅಂತ ಈಗೀಗ ಮಾಡ್ತಾ ಇರೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ರಾಗಿ ದೋಸೆ, ರಾಗಿ ಹಿಟ್ಟು ಕಲಸಿಟ್ಟಿದ್ದೆ ರಾಗಿ ದೋಸೆಗೆ ಅಂಥೇಳಿ. ಆಲೂಗಡ್ಡೆ ಪಲ್ಯ, ಪ ಏನು ಚಟ್ನಿ ನಮ್ಮ ಇಶು ಮಾಡಿದ್ಲು. ಸೊ ಅದಾದಮೇಲೆ ಅವರು ಕೂಡ ತಿಂದರು, ನಾವು ಕೂಡ ತಿಂದ್ವಿ. ತಿಂದು ಮತ್ತು ಒಂದು ಸ್ವಲ್ಪ ಮಧ್ಯಾಹ್ನ ಟೈಮ್ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ರಾಗಿ ದೋಸೆಗೆ ಆಲೂಗಡ್ಡೆ, ನಮ್ಮ ಮನೆಗೆ ಆಲೂಗಡ್ಡೆ ಮಾಡೋದು ಕಡಿಮೆ, ಬಟ್ ಆಲೂಗಡ್ಡೆ ಮಾಡಿದ್ರಲ್ಲ ಭಾಳ ಖುಷಿಯಿಂದ ತಿಂದ್ವಿ. ಅದಾದಮೇಲೆ ನಮ್ಮ ಅಪಾರ್ಟ್ಮೆಂಟ್ ಒಳಗಡೆ ಜೀವನ್ ಒಳಗಡೆ ಕ್ರಿಶ್ಚಿಯನ್ಸ್ ಅದಾರ. ಅವರು ಫುಲ್ ಬಿಲ್ಡಿಂಗಿಗೆ ಎಲ್ಲರಿಗೂ ಕ್ರಿಸ್ಮಸ್ಸಿಂದ ಕೇಕನ್ನ ಅಂತ ಹೇಳಿ ಕೊಟ್ಟು ವಿಶ್ ಮಾಡಿದ್ರು ಎಲ್ಲರಿಗೂ. ಸೊ ನಾವು ಕೂಡ ವಿಶ್ ಮಾಡಿ ಕೇಕ್ ಇಸ್ಕೊಂಡು ತಿಂದ್ವಿ. ಕೇಕ್ ಚೆನ್ನಾಗಿತ್ತು. Thank you.
So ಎಲ್ಲರಿಗೂ ಎಲ್ಲರಿಗೂ ಅಲ್ಲ, ಯಾರ್ಯಾರು ಕ್ರಿಶ್ಚಿಯನ್ಸ್ ಅದಾರ ಅವರೆಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಇವತ್ತು ಕ್ರಿಸ್ಮಸ್ ಇರೋದ್ರಿಂದ ಬೆಂಗಳೂರೊಳಗಂತೂ ಕಲರ್ಫುಲ್ ಆಗಿರ್ತೈತಿ. ಹಾಗಾಗಿ ಸೊ ಹಾಗೆ ಒಂದು ಸ್ವಲ್ಪ ಹೊರ್ಗಡೆ ಹೋಗಿ ಬರೋಣ ಅಂತ ಹೇಳಿ ಹೊಂಟೀನಿ. ಸೊ ಬರ್ರಿ, ಎಲ್ಲಿ ಹೋಗ್ತೀನಿ ಏನು ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಹಾಗಾಗಿ ಇಲ್ಲಿ ಮ ಎಲ್ಲ ಮಾಲ್ಗಳೊಳಗೆ ನೋಡೋಕೆ ಚೆನ್ನಾಗಿರ್ತೈತಿ. ಒಂಥರ ಅದು ಲೈಟ್ ಡೆಕೋರೇಷನ್ ಆಗಲಿ ನೋಡೋಕ್ಕೆ ಒಂಥರ ಎರಡು ಕಣ್ಣು ಸಾಲದು, ಅಷ್ಟು ಚಂದ ಮಾಡಿರ್ತಾರೆ ಈ ಮಾಲ್ಗಳೊಳಗೆಲ್ಲ. ಸೊ ಇಲ್ಲೇ ಕೋರಮಂಗಲದಾಗ ಒಂದು ಫೋರಮ್ ಮಾಲ್ ಇತ್ತು. ಸೊ ಈಗ ಅದನ್ನು ನೆಕ್ಸಸ್ ಅಂತನೋ ಏನೋ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಆ ಮಾಲ್ ಇಲ್ಲ. ಆ ಮಾಲ್ನ ಏನು ಮಾಡಿದ್ದಾರೆ ಅಂದರೆ ಕೋಣನಕುಂಟೆಯಲ್ಲಿ ದೊಡ್ಡದಾಗಿ ಮಾಡಿದ್ದಾರೆ ಅದು ಫೋರಮ್ ಅಂತ ಹೇಳಿ. ಸೊ ಹಾಗಾಗಿ ಒನ್ ಟೈಮ್ ಹೋಗಿದ್ವಿ ಲಾಸ್ಟ್ ಇಯರ್ ಟ್ರಿಪ್ಪಿಗೆ ಹೋಗೋ ಟೈಮಲ್ಲಿ. ಅಲ್ಲಿಂದನೇ ಒಂದಿಬ್ಬರು ಫ್ರೆಂಡ್ನ ಪಿಕಪ್ ಮಾಡೋದಿತ್ತು. ಹಾಗಾಗಿ ಆ ಮಾಲ್ ಒಳಗೆ ಹೋಗಿದ್ವಿ. ಬಟ್ ಪೂರ ನೋಡೋಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಒನ್ ಟೈಮ್ ಹೋದ್ರಾಯ್ತು ಅಂತ ಹೇಳಿ ಈಗ ಹೊರಟಿದ್ದೇವೆ ನೋಡಿರಿ. ಸೊ ಈ ಪ್ಯಾಂಟ್ ಬಂದ್ಬಿಟ್ಟು ನಮ್ಮ ಯಶು ಅಕ್ಕಂದು. ಅಷ್ಟು ತೆಳ್ಳಗಾಗ್ಬಿಟ್ಟೇನೋ ಅಂತ ಅನ್ಸ್ಬಿಡುತ್ತೆ. ಅಕ್ಕಿ ಸೈಜ್ ನನಗಾತು ಈ ಸಲ. ಸೊ ಆಕಿದ ಏನದು ಬಾಯ್ ಬ್ಯಾಗಿ ಬ್ಯಾಗಿ ಹಾಂ ಬ್ಯಾಗಿ ಹಾಂ ಬ್ಯಾಗಿ ಪ್ಯಾಂಟ್ ಅಂತಾರಂತ. ಸೊ ಅದನ್ನ ಹಾಕೊಂಡಿದ್ದೆ ನಾನು ಕೂಡ. ಸೊ ಈಗ ಹೊಂಟಿದ್ದೇವೆ. ಹೋಗೋ ಮುಂದೆ ಪೆಟ್ರೋಲ್ ಒಂದು ಸ್ವಲ್ಪ ಇತ್ತು, ಹಾಗಾಗಿ ಪೆಟ್ರೋಲ್ ಒಂದು ಹಾಕ್ಸ್ಕೊಳೋಣ ಅಂತ ಹೇಳಿ ಹಾಕ್ಸಾಕೊಂತ್ರು. ಇನ್ನು ಗಾಡಿ ಸರ್ವಿಸಿಗೆ ಹೋಗಿತ್ತು, ಫುಲ್ ಫ್ರೆಶ್ ಆಗಿಬಿಟ್ಟಿತ್ತು ಸ್ನಾನ ಗೀನ ಮಾಡ್ಕೊಂಡು. ಅದ್ರಾಗ ಇದೊಂದು ಸ್ವಲ್ಪ ಮುಂದಿಂದ ಇದು ಏನೋ ಹಾಳಾಗಿತ್ತು, ಹಾಗಾಗಿ ಅದನ್ನ ಕೂಡ ಹಾಕಿಸಿ ಸರಿ ಮಾಡ್ಯಾರ. ಫುಲ್ ಹೊಸದಿದ್ದಂಗೆ ಐತೆ ಗಾಡಿ. ಎಂಟು ವರ್ಷ ಮೇ ಬಿ ಎಂಟು ವರ್ಷ ಆಯಿತು, ಆದರೂ ಇನ್ನೂ ಹೊಸದಿದ್ದಂಗೆ ಐತೆ ಗಾಡಿ. ಸೊ ಹಂಗೆ ಮೇಂಟೈನ್ ಮಾಡಿದಾನೆ ರಾಜು. ಫೈನಲಿ ಫೋರಮಿಗೆ ಬಂದ್ವಿ. ಎಷ್ಟು ದೊಡ್ಡದಿದೆ ನೋಡ್ರಿ, ಟ್ರಾಫಿಕ್ ಜಾಮು ಅಂದರೆ ಫುಲ್ ಟ್ರಾಫಿಕ್ ಜಾಮ್ ಇತ್ತು ಆ ಕಡೆ. ಅದರಲ್ಲೂ ಗಾಡಿ ಪಾರ್ಕ್ ಮಾಡೋಕೆ ಜಾಗ ಇಲ್ಲ ಅಂತ ಅಷ್ಟು ಜನ ಇವತ್ತಿನ ದಿನ. ಅದ್ರಾಗೂ ನಿಯರ್ ಆಗಿಬಿಟ್ಟತ್ತದು ಎಲ್ಲರಿಗೂ ಸೆಂಟ್ರಿಗೇನ. ಒಂದು ಮೆಟ್ರೋ ಫೆಸಿಲಿಟಿ ಇರೋದಕ್ಕೂ ಜನ ಎಲ್ಲರೂ ನುಗ್ಗಿಬಿಟ್ಟಿದ್ರು. ಅಯ್ಯೋ ಯಪ್ಪ, ಅಲ್ಲೊಂದು ಹನಿ ಚಳಿನೂ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಜನ ಇದ್ರು ಅಲ್ಲಿ. ಗಾಡಿ ನೋಡಿ, ಗಾಡಿ ಹಾಕಕ್ಕೆ ಜಾಗ ಇಲ್ಲ. ಟೂ ವೀಲರೇ ಎಷ್ಟಿದಾವೆ, ಇನ್ನು ಕಾರ್ಗಳು ಎಲ್ಲ ಎಷ್ಟೆಷ್ಟು ಅದು ಎಲ್ಲ ಹೆಂಗೈತೋ ಏನೋ ಗೊತ್ತಿಲ್ಲ. ಫೈನಲಿ ನಾವು ಕೂಡ ಫೋರಮಿಗೆ ಬಂದ್ವಿ. ಸೊ ನೋಡಿರಿ ಎಷ್ಟು ದೊಡ್ಡದೈತೆ ಫೋರಮ್ಮು, ಸಖತ್ತು ದೊಡ್ಡದು ಅಂತಲೇ ಹೇಳ್ಬೋದು. ಈಗ ಮೇ ಬಿ ನಾನು ಮಾಲ್ ಆಫ್ ಏಷ್ಯಾ ಮತ್ತು ಲುಲು ಮಾಲ್ ನೋಡಿಲ್ಲ, ಬಟ್ ಇದೇ ದೊಡ್ಡದೇನೋ ಅಂತ ಅನಿಸುತ್ತೆ. ಹೊರಗಡೆ ಎಲ್ಲ ಇವರು ನಮ್ಮ ಕಡೆ ಎಲ್ಲ ಇವು ಜಾತ್ರೆ ಅಂತಲೇ ಹೇಳ್ತೇವೆ ನಾವು. ಈ ಶಾಪಿಂಗಿನ ಕಾಂಪ್ಲೆಕ್ಸ್ ಹಾಕ್ಯಂಡು ಕೂತಿರ್ತಾರೆ. ನಾವು ಇಂಥವೆಲ್ಲ ನೋಡಿಬಿಟ್ರೆ ಜಾತ್ರೆ ಅಂತಲೇ ಅಂತೀವಿ. ಚೆನ್ನಾಗಿತ್ತು, ಬಟ್ ಕಾಸ್ಟ್ಲಿ ಇರ್ತಾವೆ. ಹಾಗಾಗಿ ಜಸ್ಟ್ ನೋಡಿ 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 ಬಂದೆ ಅಷ್ಟೇ, ಕಣ್ಣು ತುಂಬ್ಕೊಂಬಂದೆ. ಕೇಳಿದೆ ರೇಟ್ ಅಷ್ಟೇ. ಇದೊಂದು ಮ್ಯೂಸಿಕ್ಕಿಂದ ಏನೋ ಬಾರ್ಸಿರ್ ಮ್ಯೂಸಿಕ್ ಬರ್ತೈತಿ ಅಂತ ಇದ್ರು. ಸೊ ಇದನ್ನೊಂದು ನೋಡಿದೆ. ಅದಾದಮೇಲೆ ಕಟ್ಕಿ ಬೌಲ್ಗಳೆಲ್ಲ ಇದ್ವು, ಚೆನ್ನಾಗಿದ್ವು. ಬಟ್ ಕೇಳಿದ್ರೆ ರೇಟ್ ಮಾತಾಡಿಸ್ಬಾರ್ದು, ಅಷ್ಟು ಕಾಸ್ಟ್ಲಿ ಇದ್ವು. ಸೊ ನೋಡಿ ಅಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ಲೈಟಿಂದ. ಅಲ್ಲೇ ಸಾಂಗ್ ಹೇಳೋರ್ನು ಕೂಡ ಕರೆಸಿದ್ರು ಸಿಂಗರ್ನ. ಸೊ ಒಂಥರ ಚೆನ್ನಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನಾವು ಎಂಜಾಯ್ ಮಾಡಿ ಸಾಂಗ್ ಹಿಂಗೆ ನಮ್ಮ ಜೊತೆಗೂ ಅವ್ರು ಹೇಳಬೇಕಾದ್ರೆ ಅವ್ರ ಜೊತೆಗೆ ನಮಗೂ ಹೇಳಿ ಅಂತ ಇದ್ರು. ಸುಮಾರು ಜನ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡೋದು, ಬ ಬಬಲ್ಸ್ ಒಂದು ಬಿಡ್ತಾಯಿದ್ರು. ಒಂಥರ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಫೋಟೋ ತಗೊಳ್ಳೋಕ್ಕೂ ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲೇ.
ಈ ಕ್ರಿಸ್ಮಸ್ಸು ನ್ಯೂ ಇಯರ್ ಅಂತ ಹೇಳಿದ್ರೇ ಇಲ್ಲಿ ಒಂಥರ ಜೋರು, ಒಂಥರ ಅದು ನಾವೆಲ್ಲ ಎಲ್ಲ ಹಬ್ಬಗಳನ್ನ ಹೆಂಗೆ ಜೋರು ಮಾಡ್ತೇವೆ ಹಂಗೆ ಕ್ರಿಸ್ಮಸ್ಸು ನ್ಯೂ ಇಯರ್ ಅಂತ ಸಖತ್ತಾಗಿ ಜೋರಾಗೆ ಮಾಡ್ತಾರೆ ಇಲ್ಲಿ. ಒಂಥರ ನೋಡೋಕ್ಕೂ ಚಂದ ಇತ್ತು.
ಪ್ರೀತಿಯಲ್ಲಿ ಹೊಸ ದಾರಿ ಕಟ್ಟುವ ಖಯಾಲಿ, ಅಡ್ಡಾದಿಡ್ಡಿ ಹೋಗೋದು ಮಾಮೂಲಿ. ಪ್ರೀತಿನೇ ಮಜಾನ ಬಿಡದಂತಿರೋ, ಬೆಸುಗೆ ಸೆರೆ ಸಿಕ್ಕಿರೋ ಸಲಿಗೆ. ಬೆಳಗೆದ್ದು ಯಾರ ಮುಖವನ್ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ. ಕನಸು ಬ್ಲ್ಯಾಕ್ ಅಂಡ್ ವೈಟು ಎಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕಚಗುಳಿ ತಳಲಾರೆ ಇನ್ನೊಮ್ಮೆ. ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕಚಗುಳಿ ತಳಲಾರೆ. गुलाबी जो तेरी शराबी हो गया, मुझको मेरे यारों संभलना मुश्किल हो गया। गुलाबी आंखें जो तेरी देखी शराबी ये दिल हो गया। संभालो मुझको मेरे यारों संभलना मुश्किल हो गया। ला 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 ला। और खन की पायल मस्ती में तो गान गान खन के से। रे हम्मा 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 हम्मा, जो पहली बार मिले तुम मेरे दम निकले, तुम पे जवानी धीरे धीरे माँ मचले रे हम्मा हम्मा। तेरी बात तेरी बात सादा बात बुरी बात।
ಸ್ವಲ್ಪ ಹೊತ್ತು ನೋಡ್ಕೊಂಡು ನಾವು ಆ ಬಲೂನಿಂದ ಅದು ಇದು ನನಗೂ ಒಂದು ವ್ಲಾಗಿಗೆ ಒಂದು ಸ್ವಲ್ಪ ವಿಡಿಯೋ ಎತ್ಕೊಂಡು
Cool boys, come on, make some noise and say.
so ಮುಗಿಸ್ಕೊಂಡು
ಈಗಲೂ ಒಂದು ಸಾರಿ ಎನರ್ಜಿ ವಾಯ್ಸ್. ಹರೇ ರಾಮ್ ಹರೇ ರಾಮ್ उसकी आंखों में बातें, बातों में जादू जादू।
ಆ ಲೈಟ್ ಹತ್ರ ವಿಡಿಯೋ ಆಗಲಿ ಫೋಟೋ ಆಗಲಿ ಮಾತ್ರ ಸಖತ್ತಾಗಿ ಬರ್ತಾಯಿದ್ವು. ಸೊ ಎಲ್ಲರೂ ಫೋಟೋ ಎಲ್ಲ ತಕ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ದರು. ಸೊ ಅದಾದಮೇಲೆ ಒಳಗಡೆ ಈಗ ಎಂಟ್ರಿ ಹೋಗ್ತಾ ಇದ್ದೇವೆ. ಅಂದರೆ ಇದು ಹೊರಗಡೆನೇ ಮಾಡಿದ್ರಲ್ಲ ಡೆಕೋರೇಷನ್, ಸೊ ಹಾಗಾಗಿ ಅಲ್ಲೇ ಈಗ ಒಳಗಡೆ ಹೋದ್ವಿ. ಅಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ ಅದು. First floor, second floor, third ಫ್ಲೋರ್ಗೆಲ್ಲ ಒಂಥರ ಪ್ಲ್ಯಾಂಟ್ ಬೆಳೆಸ್ಯಾರ, ಎಷ್ಟು ಚಂದ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ಅದನ್ನೊಂದು ನಿಮಿಷ ನಿಂತ್ಕೊಂಡು ನೋಡ್ಕೊಂಡು ಕೂತ್ಕೊಂಡ್ವಿ. ಇನ್ನೊಂದು ವಿಷಯ ಹೇಳಬೇಕು, ಶ್ವೇತಾ ಚಂಗಪ್ಪ ಕೂಡ ಅಲ್ಲಿ ಬಂದಿದ್ದರು. ಬಟ್ ಭಯಂಕರ ವೀಕ್ ಆಗಿದ್ದರು ಅವರು, ಗೊತ್ತೇ ಸಿಗಲಿಲ್ಲ ನನಗೆ ಅವ್ರು ಹೌದಾ ಅಲ್ಲ ಅಂಥೇಳಿ. ಆ್ಯಕ್ಚುಲಿ ನಾವು ರೆಸ್ಟ್ ರೂಮಿಗೆ ಹೋದಾಗ ಅಲ್ಲೇ ನನ್ನ ಪಕ್ಕದಲ್ಲೇ ನಿಂತಿದ್ದಾರೆ. ಎಲ್ಲ ನೋಡಿದೇನಲ್ಲ ಎಲ್ಲ ನೋಡಿದೇನಲ್ಲ ಅಂತ ಅನ್ನಿಸ್ತು. ಬಟ್ ಅವರು ಭಾಳ ವೀಕ್ ಆಗಿದ್ದರಿಂದ ನನಗೆ ನಾನು ಮುಂದೆ ಬಂದು ರಾಜುಗೆ ಹೇಳಿದೆ, ಹಿಂಗೆ ಅವರು ನೋಡು ಅಬ್ಸರ್ವ್ ಮಾಡು ಅಂತ ಹೇಳಿದೆ. ಮಾಡ್ದೆ ಮಾಡತ್ಲೆ ಆಕೆ ಕಾದಂಬರಿ, ಆಕೆ ಹೆಸರು ನೆನ್ಪು ಬರಲಿಲ್ಲ ನಂಗೆ, ಕಾದಂಬರಿ ಸೀರಿಯಲ್ ಮಾಡಿದ್ಲು ಅನ್ನೋದು ಒಂದೇ ತಲೆಗೆ ಬಂದಿದ್ದು. ಅದಾದಮೇಲೆ ಶ್ವೇತಾ ಚಂಗಪ್ಪ ಮಜಾ ಟಾಕೀಸಿಗೆ ಬರ್ತಿದ್ರಲ್ಲ ಅಂತ ಅಂದ ರಾಜು. ಸೊ ಅವ್ರನ್ನ ನೋಡಿದ್ವಿ. ಅದಾದಮೇಲೆ ಟೀ ಕುಡಿದ್ವಿ. ಒಂದು ಸಾಯಂಕಾಲ ಟೈಮೆಲ್ಲ ಒಂದು ಸ್ವಲ್ಪ ಟೀ ಕುಡಿಯೋಣ ಅಂತೇಳಿ ಟೀ ಕುಡಿದ್ವಿ. ಅಲ್ಲೇ ಒಂದು ಲೈಫ್ ಸ್ಟೈಲ್ ಅಂಥೇಳಿ ಒಂದು ಶಾಪ್ ಐತಿ. ಸೊ ಅಲ್ಲಿನ ಹೋಗಿ ಏನು ನೋಡೋಣ, ಏನಾರು ಆಫರ್ ಐತೆನಾ ಅಂತ ಹೇಳಿ ಒಳಗೆ ಹೋದ್ವಿ. ಹೋದಾಗ ಅಲ್ಲೊಂದು ಮಿರರ್ ಒಳಗೆ, ಅದೊಂದು ನಮ್ಮ ಹೆಣ್ಮಕ್ಳದ್ದು ಅಭ್ಯಾಸ ಅಲ್ಲ, ಎಲ್ಲರೂ ಮಿರರ್ ಕಂಡ್ರೆ ಮೊಬೈಲ್ ಹಿಡ್ಕೊಂಡು ಒಂದು ವಿಡಿಯೋ ಮಾಡೋದು. ಅದಾದಮೇಲೆ ಇಲ್ಲಿ ಲಿಫ್ಟ್ ಇದು ಹತ್ತ ಮುಂದೂ ಚೆನ್ನಾಗಿತ್ತು ಒಂಥರ. ಹಾಗಾಗಿ ಅಲ್ಲೊಂಚೂರು ವಿಡಿಯೋ ಮಾಡ್ಕೊಂಡೆ. ಏನು ಆಫರ್ ಮಾತಾಡ್ಸಂಗಿಲ್ಲ ಬಿಡ್ರಿ, ಆಫರ್ಗಳು ಮಾತ್ರ ಎಲ್ಲೂ ಏನು ಮಾತಾಡ್ಸಂಗಿಲ್ಲ. ಶೂ ಒಂದು ಆಫರ್ ಚೆನ್ನಾಗಿತ್ತು. ಸೊ ಹಂಗಾಗಿ ಶೂ ನೋಡೋಣ ಅಂಥೇಳಿ ಶೂ ನೋಡ್ತಾ ಇದ್ವಿ. ಬಟ್ ಅದು ನನ್ನ ಸೈಜಿಗೆ ಆಗಲೇ ಇಲ್ಲ, ಟೈಟ್ ಅಂತ ಅನ್ನಿಸ್ತಾ ಇತ್ತು. ಸುಮ್ಮ ಬಿಟ್ಟು ಬಂದುಬಿಟ್ಟೆ. ಅದು ಹಾಗೆ ಅದು ನಮ್ಗೆ ಆಫರ್ನಾಗ ಸೈಜ್ ಸಿಕ್ಕರೆ ಚಲೋ ಇರೋಂಗಿಲ್ಲ, ಚಲೋ ಇತ್ತು ಅಂತ ಹೇಳಿದ್ರೆ ಸೈಜ್ ಸಿಗಂಗಿಲ್ಲ. ಹಂಗೆ ನಮ್ಗೆ ನಮ್ದು ಬ್ಯಾಡ್ ಲೆಕ್ಕ ಏನೋ ಗೊತ್ತಿಲ್ಲ, ಆಫರ್ ಇದ್ದಾಗ ನಮಗೆ ಸಿಗೋದೇ ಇಲ್ಲ ಅವು. ಸೊ ಹಂಗಾಗಿ ಸಿಗಲಿಲ್ಲ ಬಿಡು ಅನ್ಕೊಂಡು ಸುಮ್ಮನೆ ಹಂಗೆ ಬಂದ್ವಿ. ಅಲ್ಲಿ ಒಂದು ವಿಡಿಯೋ ಮಾಡ್ಕೊಂಡೆ. ಅದಾದಮೇಲೆ ಫೋಟೋಕ್ಕೆ ಅಂತೇಳಿ ಚೆನ್ನಾಗಿ ಮಾಡಿದ್ರಲ್ಲ ಒಂದು ಪಿಂಕ್ ಕಲರ್ ಫ್ಲವರಿಂದ. ಸೊ ಅದನ್ನು ನೋಡಿಕೊಂಡು ಫುಲ್ ಮೇಲ್ಗಡೆ ಹೋಗಿದ್ವಿ. ಅದು ಮೇಲ್ಗಡೆದು ಅಲ್ಲಿ ಏನಾಯಿತು, ಹೊಟ್ಟೆ ಹಶ್ವಾದಂಗೆ ಆಯಿತು ಓಡಾಡತ್ಲೇನೆ. ಅಲ್ಲೇ ಸಂಜೆ ಟೈಮೆಲ್ಲ ಚಳಿಗೆ ಒಂದು ಸ್ವಲ್ಪ ಹೊಟ್ಟೆ ಹಶ್ವಾದಂಗೆ ಆಯಿತು. ಅದಕ್ಕೆ ಬರ್ಗರ್ ಏನಾರು ತಿನ್ನೋಣೇನ ಅಂದರೆ ಈಕಿ ನಮ್ಮ ಯಶು ಒಂದು ಸ್ವಲ್ಪ ನಮ್ಗೆ ಅಭ್ಯಾಸ ಮಾಡಿಸ್ಬಿಟ್ಟಾಳ, ಅದನ್ನ ತಿಂದ್ರೆ ಏನಾಕತ್ತೆ ಏನಂತ ಅನ್ಕೊಂಡು ತಿಂತಾನೆ ಇರಲಿಲ್ಲ ನಾವು. ಈಗ ಒಂದು ಎರಡು ಎರಡು ಟೈಮ್ ತಿಂದಿದ್ವಲ್ಲ, ಹಾಗಾಗಿ ಚೆನ್ನಾಗಿತ್ತು. ಒಂದು ಬರ್ಗರು, ಒಂದು ಒಂದಿಷ್ಟು ಫ್ರೆಂಚ್ ಫ್ರೈ ತೊಗೊಂಡು ಒಂದು ಕಪ್ ಟೀ ತೊಗೊಂಡ್ವಿ. ಅವನು ಅವನು ಕೋಲ್ಡ್ ಕಾಫಿ ಥರ ಏನೋ ತೊಗೊಂಡ, ನಾನು ಅಲ್ಲಿ ಟೀ ಕುಡ್ದಿದ್ನಲ್ಲ, ಹಾಗಾಗಿ ಅವನು ಅದನ್ನು ತೊಗೊಂಡ. ಒಂದು ಬರ್ಗರು ಮತ್ತು ಫ್ರೆಂಚ್ ಫ್ರೈ ತೊಗೊಂಡ್ವಿ. ಸೊ ಅದನ್ನು ಕೂಡ ತಿನ್ಕೊಂಡು, ಅವೆಲ್ಲ ರೇಟ್ ಮಾತಾಡೋಂಗಿಲ್ಲ, ಬೇರೆ ರೇಟ್ಗಳೆಲ್ಲ. ಬ ಇನ್ನೊಂದು ಏನಂತ ಹೇಳಿದರೆ ಲಕ್ಕಿ ಈ ಒಂದಿಷ್ಟು ಆಫರ್ ಇರ್ತಾವಲ್ಲ, seventy nine, fifty nine, ninety ನೈನ್ಗೆಲ್ಲ, ಇಂಥವು ನಮಗೆ ವರ್ತ್ ಆಗ್ತವೆ. <laughs> ಒಂದೊಂದಕ್ಕೆ ಫಿಫ್ಟಿ ನೈನು ಹಾಗೆಲ್ಲ ಇತ್ತು. ಸೊ ಹಂಗಾಗಿ ಒಂದೊಂದೇ ಅವಳು ಇದ್ದಿದ್ರೆ ಏನಾರು ತಿಂತಿದ್ವಿ ಜಾಸ್ತಿ, ಬಟ್ ಅವಳು ಇರಲಿಲ್ಲ, ನಾವಿಬ್ಬರೇ ಅಂತ ಹೇಳಿ ಒಂದೇ ಬರ್ಗರ್ ತೊಗೊಂಡು ತಿಂದ್ವಿ.
ಸೊ ಎಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಅಲ್ಲೊಂದು ಡೆಕೋರೇಷನ್ ಚಂದ ಮಾಡಿದ್ರು. ಸೊ ಅದನ್ನೊಂದು ತೊಗೊಂಡು ಈಗ ಮನೆಗೆ ಹೊರಟಿದ್ದೇವೆ ನೋಡಿರಿ. ನೈಟ್ ಆಗಿಬಿಡ್ತಲ್ಲ ಆಲ್ರೆಡಿ. ಸೊ ಚಳಿ ಒಂದು ಇದ್ದಿದ್ದಕ್ಕೂ ಅದಕ್ಕೂ ಸ್ವೆಟ್ರ್ ತಗೊಂಡೋಗಿದ್ದೆ, ಸ್ವೆಟ್ರ್ ಹಾಕ್ಯಂಡು ಫುಲ್ ಪ್ಯಾಕಾಗಿ ಮನೆಗೆ ಬಂದ್ವಿ. ಸೊ ಅಡುಗೆ ಏನಾದ್ರು ಮಾಡ್ಕೋಬೇಕು ಅಂಥೇಳಿ ಮನೆಗೆ ಹೋಗಿ, ಆ್ಯಕ್ಚುಲಿ ಅಲ್ಲಿ ತಿಂದಿದ್ವಿ, ಬೇಡ ಅಂತ ಅನಿಸ್ತು. ಬಟ್ ಅಷ್ಟಕ್ಕೇ ಮಲ್ಗೋಕ್ಕೂ ಆಗಲ್ಲಲ್ಲ, ಏನಾದ್ರು ಒಂಚೂರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಅಂದ್ಕೊಂಡು ಚಳಿಗೆ ಮೂಗೆಲ್ಲ ಒಂಥರ ಆಗ್ತಾಯಿತ್ತು, ಡಸ್ಟಿಗೂ ಒಂಥರ ಆಗ್ಬಿಟ್ಟಿತ್ತು. ಸೊ ಮನೆಗೆ ಬಂದು ಏನು ತರಕಾರಿ ಇದ್ವಲ್ಲ, ಬೀನ್ಸು, ಕ್ಯಾರೆಟು ಮತ್ತು ಬಟಾಣಿ ಎಲ್ಲ ಇತ್ತು. ಹಾಗಾಗಿ ತರಕಾರಿ ಚಿತ್ರಾನ್ನ ಅಂಥೇಳಿ ಒಂದು ಮಾಡ್ಕೊಂಬಿಟ್ರಾಯ್ತು ಅರ್ಜೆಂಟಿಗೆ ಅಂಥೇಳಿ. ಅದು ತಿಂದಿದ್ವಲ್ಲ, ಜಾಸ್ತಿ ಏನು ಹೊಟ್ಟೆ ಹಶ್ವಾಗಿದ್ದಿಲ್ಲ. ಹಾಗಾಗಿ ಒಂದು ಮಸಾಲ ರೈಸ್ ಥರ ಚಿತ್ರಾನ್ನ ಮಾಡ್ಕೊಂಡು ಊಟ ಮಾಡಿದ್ವಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನೋಡಿ, ಇದು ಫೈನಲಿ ಚಿತ್ರಾನ್ನ ಮತ್ತು ಕ್ಯಾರೆಟ್ ಹಾಕ್ಕೊಂಡು ತಿಂತಾ ಇದ್ದೇವೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಸೊ ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೇ ಇರಲಿ. ಒನ್ಸ್ ಅಗೇನ್ ಎಲ್ಲರಿಗೂ, ಎಲ್ಲರಿಗೂ ಅಲ್ಲ, ಕ್ರಿಶ್ಚಿಯನ್ಸ್ಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.